ಚಿನ್ನದ ಹೃದಯದ ಮಗು ಮತ್ತು ಅಹಂಕಾರದ ರಾಜ. ಒಂದು ದೊಡ್ಡ ರಾಜ್ಯ ಅದನ್ನು ಆಳುತ್ತಿದ್ದ. ರಾಜನು ಬಹಳ ಶಕ್ತಿಶಾಲಿ, ಆದರೆ ಅವನ ಹೃದಯದಲ್ಲಿ ದಯೆ ಕಡಿಮೆ ಇತ್ತು. ಜನರೆಲ್ಲರೂ ರಾಜನ ಭಯದಲ್ಲಿಯೇ ಬದುಕ್ತಾ ಇದ್ರು. ಯಾರ ಕಣ್ಣಲ್ಲಿ ಕಣ್ಣೀರು ಇದ್ರೂ ರಾಜನಿಗೆ ಅದು ಕಾಣಿಸ್ತಾ ಇರಲಿಲ್ಲ. ಒಂದು ದಿನ ಅರಮನೆಯ ಮುಂದೆ ಒಂದು ಚಿಕ್ಕ ಹುಡುಗನು ಕುಳಿತಿದ್ದ. ಅವನ ಕೈಯಲ್ಲಿ ಒಣ ರೊಟ್ಟಿ, ಮುಖದಲ್ಲಿ ನಗು. ಜನರು ಅವನನ್ನು ನೋಡಿ, "ಇಷ್ಟು ಬಡವನಾಗಿದ್ದೂ ನಗುತ್ತೀಯಲ್ಲ?" ಎಂದು ಕೇಳಿದರು. ಮಗು ಮುಗ್ಧವಾಗಿ ಹೇಳಿತು, "ನನಗೆ ಏನೂ ಇಲ್ಲ, ಆದರೆ ನನಗೆ ನನ್ನ ಅಮ್ಮ ಇದ್ದಾಳೆ, ಅದು ನನಗೆ ಸಾಕು." ಈ ಮಾತನ್ನು ಅರಮನೆಯ ಕಿಟಕಿಯಿಂದ ಕೇಳಿದ ರಾಜನಿಗೆ ಆಶ್ಚರ್ಯ ಆಯಿತು. "ಇಷ್ಟೇ ಸಾಕಾ?" ಎಂದು ಅವನು ತನ್ನೊಳಗೆ ಕೇಳಿಕೊಂಡ. ರಾಜನು ಆ ಮಗುವನ್ನು ಅರಮನೆಗೆ ಕರೆಸಿಕೊಂಡು, "ನಿನ್ನ ಬಳಿ ಏನೂ ಇಲ್ಲದಿದ್ದರೂ ನಗುವೆ ಏಕೆ?" ಎಂದು ಪ್ರಶ್ನಿಸಿದ. ಮಗು ನಿಂತುಕೊಂಡು ನಿಧಾನವಾಗಿ ಹೇಳಿತು, "ನಿನ್ನ ಬಳಿ ಎಲ್ಲವೂ ಇದ್ರೂ ನೀನು ನಗುತ್ತೀಯಾ, ರಾಜ?" ಆ ಮಾತು ರಾಜನ ಹೃದಯಕ್ಕೆ ನೇರವಾಗಿ ತಾಕಿತು. ಅವನು ಮೊದಲ ಬಾರಿಗೆ ತನ್ನ ಜೀವನವನ್ನು ತಾನೇ ಪರಿಶೀಲಿಸಿದ. ಸಂಪತ್ತು, ಶಕ್ತಿ, ಗೌರವ ಇದ್ರೂ ಸಹ ಮನಸ್ಸು ಮಾತ್ರ ಖಾಲಿ. ಮರುದಿನದಿಂದ ರಾಜನು ಬದಲಾಗಲು ಶುರು ಮಾಡಿದ. ಬಡವರಿಗೆ ಅನ್ನ ನೀಡಿದ, ಅತ್ತವರ ಕಣ್ಣೀರು ಒರೆಸಿದ. ಜನರೊಂದಿಗೆ ನಗಲು ಶುರು ಮಾಡಿದ. ಒಂದು ದಿನ ಆ ಮಗು ಮತ್ತೆ ಅರಮನೆಗೆ ಬಂದಾಗ ರಾಜನು ಅದನ್ನು ಅಪ್ಪಿಕೊಂಡು ಹೇಳಿದ, "ನನಗೆ ಸಿಂಹಾಸನ ನೀಡಿದರೂ ಎಲ್ಲರೂ ಭಯದಿಂದ ತಲೆಬಾಗ್ತಾ ಇದ್ರು. ಒಂದು ನಗುವಿನಿಂದ ನನ್ನ ಹೃದಯವೇ ಬದಲಾಯಿಸಿದೆ." ಮಗು ನಗುತ್ತಾ ಹೇಳಿತು, "ರಾಜನ ಹೃದಯ ದೊಡ್ಡದಾದರೆ ರಾಜ್ಯವೂ ದೊಡ್ಡದಾಗುತ್ತದೆ" ಎಂದು ಒಂದು ವಾಗ್ದಾನವನ್ನು ಮಗು ಅವನಿಗೆ ಕೊಟ್ಟಿತು. ಸಂಪತ್ತಿಗಿಂತ ಹೃದಯದ ಶ್ರೀಮಂತಿಕೆ ದೊಡ್ಡದು. ಒಂದು ಚಿಕ್ಕ ಮಗುವಿನ ಮಾತು ದೊಡ್ಡ ರಾಜನ ಜೀವನವನ್ನೇ ಬದಲಾಯಿಸಬಹುದು ಎಂದು ತಿಳಿದುಕೊಂಡಿದ್ದನು. ಹಾಗಾಗಿ ಸ್ನೇಹಿತರೆ, ಈ ಒಂದು ಸ್ಟೋರಿ ಪೂರ್ತಿ ಕೇಳಿ, ಎಲ್ಲ ಸ್ಕಿಪ್ ಮಾಡಬೇಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ.